ಚೆನ್ನಾಗಿದಾ?
ಇವತ್ತು ನನ್ನ ಮಗಳಿಗೆ ಪಿಜ್ಜಾವನ್ನು ತಿನ್ನಬೇಕು ಅಂತ ಅನ್ನಿಸ್ತಂತೆ. ಹಾಗಾಗಿ ಅಮ್ಮ ಪಿಜ್ಜಾ ಮಾಡ್ಕೊಡ್ತೀಯಾ, ಪಿಜ್ಜಾ ಮಾಡ್ಕೊಡ್ತೀಯಾ, ಇಲ್ಲಾಂದರೆ ಆನ್ಲೈನಾದ್ರು ತರಿಸ್ತೀಯಾ ಅಂತ ಕೇಳ್ತಾ ಇದ್ಲು. ಸರಿ, ಆನ್ಲೈನ್ ಏನು ತರಿಸೋದು ಬೇಡ ಮಗಳೇ, ನಾನೇ ಮನೇಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನೇನು ಮಾಡಿದೆ ಅಂದರೆ, ಪಿಜ್ಜಾ ಬೇಸು ಸಿಗತ್ತಲ್ವ ರೆಡಿ, ಅದನ್ನೇ ತರಿಸ್ಕೊಂಡೆ. ಇದು ಝೀರೋ ಮೈದಾ ಇರುವಂಥ ಪಿಜ್ಜಾ, ಅಂದರೆ ಬರೀ ಗೋಧಿ ಹಿಟ್ಟಲ್ಲಿ ಮಾಡಿರುವಂಥದ್ದು. ರೆಡಿ ಬೇಸನ್ನು ತರಿಸ್ಕೊಂಡ್ಬಿಟ್ರೆ ಈಸಿಯಾಗಿ ನಾವು ವಿದಿನ್ 5 ನಿಮಿಷದಲ್ಲೇ ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ನಾನೇನು ಮಾಡಿದೆ, ಮೊದಲನೇದಾಗಿ ಈ ಒಂದು ಪಿಜ್ಜಾ ಬೇಸನ್ನು ಈ ಥರದ 2 ಸ್ಟೀಲ್ ರ್ಯಾಕ್ಗಳನ್ನು ಏನು ಮುಂಚೆನೇ ಕೊಟ್ಟಿದ್ದಾರೆ, ಓವೆನ್ ತೊಗೊಂಡಾಗಲೇ ಅದ್ರ ಜೊತೆನೇ ಬಂದಿತ್ತು, ಅದ್ರ ಮೇಲೆ ಈ ಥರ ಇದನ್ನು ಪ್ಲೇಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ನಾನು ಟೊಮೆಟೊ ಸಾಸನ್ನು ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಪಿಜ್ಜಾ ಸಾಸ್ ಆಲ್ರೆಡಿ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು, ಇಲ್ಲದೇ ಇದ್ದರೆ ಒಂದು ಸ್ವಲ್ಪ ರೆಡಿ ಕೂಡ ಮಾಡ್ಕೊಳ್ಬೋದು. ನಾನು ಅದನ್ನೆಲ್ಲ ಯಾವುದೂ ಮಾಡಿಲ್ಲ, ಸ್ವಲ್ಪ ಶಾರ್ಟ್ಕಟ್ಟಲ್ಲೇ ಫಾಸ್ಟಾಗಿ ಆಗೋ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನನ್ನ ಜೊತೆ ನನ್ನ ಮಗಳು ಕೂಡ ನಾನು ಮಾಡ್ತೀನಿ ಅಮ್ಮ, ಒಂದು ಪಿಜ್ಜಾ ನೀನು ಮಾಡು, ಇನ್ನೊಂದು ಪಿಜ್ಜಾ ನಾನು ನೀನು ಹೇಗೆ ಮಾಡ್ತೀಯೋ ಅದನ್ನೇ ನೋಡ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಬಂದಳು. ಸರಿ ಅಂತ ಅವಳಿಗೂ ಕೂಡ ಒಂದು ಐಡಿಯಾ ಬರುತ್ತಲ್ವ ಪಿಜ್ಜಾ ಎಲ್ಲ ಹೇಗೆ ಮಾಡೋದು ಅಂತ ಹೇಳಿ, ಸೊ ಅವಳಿಗೂ ಕೂಡ ಮಾಡಿಸ್ತಾ ಇದ್ದೀನಿ. ಇದಾದಮೇಲೆ ನಮಗೆ ಯಾವುದೆಲ್ಲ ತರಕಾರಿಗಳು ಇಷ್ಟ ಇದೆ ನೋಡಿ ಅದನ್ನೆಲ್ಲ ಹಾಕ್ಕೊಳ್ಬೋದು. ಅಂದರೆ ಯಾವುದೆಲ್ಲ ತರಕಾರಿ ಮನೇಲಿದೆ ಅದನ್ನೇ ನಾವು ಹಾಕ್ಕೊಳ್ಬೋದು. ಕೆಲವೊಂದು ತರಕಾರಿಗಳು ಆಬ್ವಿಯಸ್ಲಿ ಮನೇಲಿರಲ್ಲ, ಲೈಕ್ ಆಲಿವ್ಸ್ ಇರ್ಬೋದು ಅಥವಾ ಮತ್ತು ಯಾವುದು ಬೆಲ್ ಪೆಪ್ಪರ್ ಇರ್ಬೋದು. ಇದೆಲ್ಲ ನಿಮ್ಮ ಮನೇಲಿ ಆಲ್ರೆಡಿ ಸ್ಟಾಕ್ ಇದ್ದರೆ ಯೂಸ್ ಮಾಡಿ, ಇಲ್ದಿದ್ರೆ ಪಿಜ್ಜಾ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮುಂಚೆನೇ ಅದನ್ನೆಲ್ಲ ತರಿಸಿಟ್ಕೊಳ್ಬೋದು. ನಾನೀಗ ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದ್ರಿಂದ ಯಾವುದಿದೆ ನೋಡಿ ಅದಷ್ಟೇ ತರಕಾರಿಗಳನ್ನು ಯೂಸ್ ಮಾಡಿದ್ದೀನಿ. ಇದರಲ್ಲಿ ಕ್ಯಾಪ್ಸಿಕಮ್ಮು, ಆನಿಯನ್ನು, ಹಾಗೆ ಕಾರ್ನ್ ಇತ್ತು ಮತ್ತು ಟೊಮೆಟೊ, ಇದಿಷ್ಟನ್ನೇ ಹಾಕಿ ಸಿಂಪಲ್ಲಾಗಿ ಒಂದು ಪಿಜ್ಜಾ ಬೇಸನ್ನು ಪಿಜ್ಜಾವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗಳಿಗಂತೂ ಫುಲ್ ಎಕ್ಸೈಟ್ಮೆಂಟು, ಅಮ್ಮ ನನಗೆ ಕೊಡು, ನನಗೆ ಹೇಳು, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂದ್ಕೊಂಡು ಅವಳೇ ಮಾಡ್ತಾ ಇದ್ದಾಳೆ. ಹಾಗೆ ಪಿಜ್ಜಾ ಮಾಡೋದಕ್ಕೆ ಚೀಸು ಬೇಕೇ ಬೇಕಲ್ವ, ಹಾಗಾಗಿ ನಾನು ಇದಕ್ಕೆ ಮೊಜರೆಲ್ಲ ಚೀಸು ಪಿಜ್ಜಾ ಮಾಡೋದಕ್ಕೆ ಏನು ಬರುತ್ತಲ್ವ, ಇದು ಡೈಸ್ಡ್ ಆಗಿರೋದು, ಅದನ್ನು ತರಿಸಿದ್ದೆ. ಹಾಗೆ ನಿಮಗೆ ಬ್ಲಾಕ್ ಇರುವಂಥ ಚೀಸ್ ಬೇಕಾದರೂ ಸಿಗತ್ತೆ, ಅದನ್ನು ನಾವು ತುರಿದು ಹಾಕಬೇಕಾಗತ್ತೆ. ಇದಾದರೆ ಡೈರೆಕ್ಟಾಗಿ ಹಾಕಿದ್ರೆ ಆಯಿತು. ಇದಾದಮೇಲೆ ನಾನು ಇದನ್ನು ಓವೆನನ್ನು ಮೊದಲನೇದಾಗಿ ಪ್ರೀ ಹೀಟಿಂಗಿಗೆ ಸೆಟ್ ಮಾಡ್ತಾ ಇದ್ದೀನಿ. 180 ಡಿಗ್ರಿ ಸೆಲ್ಸಿಯಸ್ಗೆ ಮುಂಚೆ ನಾನು ಪ್ರೀ ಹೀಟು ಮಾಡ್ಕೊಳ್ತಾ ಇದ್ದೀನಿ. ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ 30 ಮಿನಿಟ್ಸ್ ಅಂತ ಫಸ್ಟ್ ತೋರಿಸುತ್ತೆ, ಬಟ್ ವಿತಿನ್ 3 to 4 ಮಿನಿಟ್ಸಲ್ಲಿ ಓವೆನ್ನು pre heat ಆಗುತ್ತೆ. ಇದಾದಮೇಲೆ ನಾನು ಈ ಸ್ಟೀಲ್ ರ್ಯಾಕ್ಗಳನ್ನು ಏನು ರೆಡಿ ಇಟ್ಕೊಂಡಿದ್ನಲ್ಲ ಅದನ್ನು ನೋಡಿ ಈ ಥರ ಒಂದ್ರ ಮೇಲೆ ಒಂದು ಈ ರೀತಿ ಬರೋ ರೀತಿಯಾಗಿ ಇಟ್ಬಿಟ್ಟು ನಂತರ ಇದನ್ನು ನಾನು ಕನ್ವೆಕ್ಷನ್ ಮೋಡಲ್ಲಿ ಸುಮಾರು ಒಂದು 15 ನಿಮಿಷ ಬೇಕ್ ಮಾಡ್ತೀನಿ. ಪಿಜ್ಜಾ ಬೇಸು ಆಲ್ರೆಡಿ ಅರ್ಧ ರೆಡಿ ಇರುತ್ತಲ್ವ, ಹಾಗಾಗಿ ತುಂಬ ಹೊತ್ತೇನು ಬೇಕಾಗೋದು ಬೇಡ. ಇಲ್ಲಿ ನಮ್ಮ ಚೀಸು ಜಸ್ಟ್ ಮೆಲ್ಟ್ ಆದರೆ ಮತ್ತು ತರಕಾರಿಗಳು ಒಂದು ಸ್ವಲ್ಪ ಕ್ರಂಚಿನೆಸ್ ಏನು ಪಡ್ಕೊಳ್ಳುತ್ತೆ ಅಷ್ಟಾದರೆ ಸಾಕು. ಸೊ ನೋಡಿ ನಂದು ಇವಾಗ ರೆಡಿ ಇದೆ. 15 ನಿಮಿಷ ಇಟ್ಟಿದ್ದೀನಿ ನಾನು ಕನ್ವೆಕ್ಷನ್ ಮೋಡಲ್ಲಿ.
ಸೊ ಎರಡೂ ಪಿಜ್ಜಾಗಳು ಇವಾಗ ರೆಡಿ ಇದೆ ತಿನ್ನೋದಕ್ಕೆ. ನೋಡಿ, ಎಷ್ಟು ಪಟಾಪಟ್ಟಾಗಿ ಮಾಡ್ಕೊಂಬಿಡ್ಬೋದು. ವಿದಿನ್ ಹಾಫ್ ಆ್ಯನ್ ಅವರಲ್ಲಿ ನಾವು ಆರ್ಡರ್ ಮಾಡಿ ಕಾಯೋ ಅಷ್ಟು ಹೊತ್ತಲ್ಲಿ ಮನೇಲೇ ಪಿಜ್ಜಾ ರೆಡಿ ಮಾಡ್ಕೊಳ್ಬೋದು. ಮೇಲಿನಿಂದ ಇದಕ್ಕೆ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗ್ಯಾನೋ ಇದೆಲ್ಲ ನೀವು ಒಂದೊಂದು ತರಿಸಿಟ್ಕೊಂಡ್ಬಿಟ್ರೆ ಯಾವಾಗಲೂ ನಾವು ಪಿಜ್ಜಾ ಮಾಡ್ತಾಯಿದ್ರೆ ಅದನ್ನು ಹಾಕ್ಕೊಂಡು ತಿನ್ನೋಕ್ಕಂತೂ ಬರುತ್ತೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು, ಅವಳು ತುಂಬ ಖುಷಿಪಟ್ಲು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗೆ ಎಂಜಾಯ್ ಮಾಡಿ.